Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಕೊಳಗುರ್ಕಿ ಪವಾಡ ಮಹಿಮೆ ಪುರಾತನ ಕಾಲದ ಪ್ರಸಿದ್ಧ ಶ್ರೀ ಗಂಗಮಾಂಬ ದೇವಿಯ ಜಾತ್ರಾ ಮಹೋತ್ಸವ. ಸಹಸ್ರ ಜನಸಂಖ್ಯೆಯ ಸುಮಾರು 20,000ಕ್ಕೂ ಹೆಚ್ಚು ಭಕ್ತರ ಜನಸಾಗರ ಹರಿದು ಬಂದ ಈ ದಿನ ದಿವಂಗತ ಸಂಚಾಲಕ ಶ್ರೀ ಕೆಎಸ್ ರಾಮಲಿಂಗಾರೆಡ್ಡಿ ಹಾಗೂ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸಂಗೀತ ರಸಸಂಜೆ, ವಿದ್ಯುತ್ ದೀಪಾಲಂಕಾರ, ಪುಷ್ಪ ಪಲ್ಲಕ್ಕಿ ಹಾಗೂ ತಮಟೆ ವಾದ್ಯ, ಸಹಸ್ರ ಜನಸಂಖ್ಯೆಗೆ ಅನ್ನ ಸಂತರ್ಪಣೆ, ಕಬಡ್ಡಿ ಪಂದ್ಯಾವಳಿಗಳು ಹಮ್ಮಿಕೊಂಡಿದ್ದು, ಈ ದಿನ ಶ್ರೀ ಗಂಗಮಾಂಬ ದೇವಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಎಂಎಲ್ಎ ಜಿಕೆ ವೆಂಕಟಶಿವಾರೆಡ್ಡಿಯವರು ಹಾಗೂ ಜನನಾಯಕ, ಜನರ ಪರ ಸಮಾಜ ಸೇವೆ ಸೈ ಎನಿಸಿಕೊಂಡ ನಾಯಕರು, ಎಲ್ಲ ಗ್ರಾಮಗಳ, ಎಲ್ಲ ಸಮುದಾಯಗಳ ಜನಸಾಮಾನ್ಯರ ವಿಶ್ವಾಸ ಗಳಿಸಿದ ಕೋಲಾರ ಸಿಎಂಆರ್ ಶ್ರೀನಾಥ ಅಣ್ಣನವರು ಹಾಗೂ ವೈಎ ನಾರಾಯಣಸ್ವಾಮಿಯವರು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತೂಪಲ್ಲಿ ನಾರಾಯಣಸ್ವಾಮಿ, ಶ್ರೀ ಗಂಗಮ್ಮದೇವಿ ಸೇವಾ ಸಮಿತಿ ಗೌರವಾನ್ವಿತ ಸಮಾಜ ಸೇವಕರು, ಜನರ ಪರ ವಿಶ್ವಾಸ ಗಳಿಸಿದ ಜನಾರ್ದನ ಬಾಬುರವರು, ತಾಲೂಕಾ ದಂಡಾಧಿಕಾರಿಗಳು ಸುಧೀಂದ್ರವರು, ಸೋಮಯ್ಯ ಜಲಹಳ್ಳಿ ಬಾಬುರವರು, ತಾಲೂಕಾ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಶಿವಕುಮಾರಿ ಮೇಡಂ ಅವರು, ಪೊಲೀಸ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳವರು, ಸಿಬ್ಬಂದಿ ವರ್ಗದವರು, ರೆವಿನ್ಯೂ ಇಲಾಖೆ ವರ್ಗದವರು, ಜಿಲ್ಲಾ ಮಟ್ಟದ ಹಾಗೂ ತಾಲೂಕಾ ಮಟ್ಟದ ವಿವಿಧ ಗ್ರಾಮಗಳಿಂದ ಬೆಂಗಳೂರು ಗ್ರಾಮಾಂತರ ಹಾಗೂ ಈ ದೇವಸ್ಥಾನದ ಸಮಸ್ತ ಜನತೆಯ ಭಕ್ತರು ಭಾಗವಹಿಸಿ ಹಾಗೂ ಗ್ರಾಮದ ಹಿರಿಯರು, ಮುಖಂಡರು, ಪ್ರಮುಖರು ಮತ್ತು ವೆಂಕಟರಾಮರೆಡ್ಡಿ, ತಿಮ್ಮರಾಯಪ್ಪ ಅಂಜಿಯರವರು, ಶ್ರೀನಿವಾಸ ರೆಡ್ಡಿ, ವೆಂಕಟರೆಡ್ಡಿ ಹಾಗೂ ದೇವಸ್ಥಾನದ ಸೇವಾ ಸಮಿತಿ ಹಾಗೂ ಗ್ರಾಮದ ಭಕ್ತರು, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರ ಸಹಭಾಗಿತ್ವದಲ್ಲಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಯಶಸ್ಸು ಗಳಿಸಿದರು.
ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಮಾಜ ಸೇವಕರು ಸಿಎಂಆರ್ ಶ್ರೀನಾಥ್ ಅಣ್ಣನವರು ಮಾತನಾಡಿ, ಕೋಲಾರ ವ್ಯಾಪ್ತಿ ಕುಳಗುರ್ಕಿ ಗ್ರಾಮದಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ, ಪುರಾತನ ಕಾಲದ ಪ್ರಸಿದ್ಧ ಹೆಸರು ಪಡೆದ ಪವಾಡ ಮಹಿಮೆ ಕೋಲಾರ ಜಿಲ್ಲೆಯಲ್ಲಿ ಹಾವಣಿ ಜಾತ್ರೆ, ಕುಳಗುರ್ಕಿ ಗ್ರಾಮದ ಜಾತ್ರೆ ಎಂದೂ ನೋಡದ ಈ ದಿನ ಭಕ್ತರ ಸಂಭ್ರಮ, ಸಮಸ್ತ ಜನತೆಗೆ ಗಂಗಮಾಂಬ ದೇವಿ ಆಶೀರ್ವಾದ ನೀಡಲೆಂದು ಬಯಸಿದರು. ಈ ಭಾಗದ ಶಾಸಕರು, ಎಲ್ಲ ಮುಖಂಡರು ನಮಗೆ ಆದರದ ಸ್ವಾಗತ ಕೋರಿದರೆ ಅವರೆಲ್ಲ ನನ್ನ ಹೃತ್ಪೂರ್ವಕ ಕೃತಜ್ಞತೆ ತಿಳಿಸುತ್ತೇನೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಮಾಜ ಸೇವಕರು, ಜನರ ವಿಶ್ವಾಸ ಪಡೆದ ನಾಯಕ ಜನಾರ್ದನ್ ಬಾಬು ಅವರು ಮಾತನಾಡಿ, ನಮ್ಮ ಗ್ರಾಮದ ಈ ದಿನ ಜಾತ್ರೆಯ ಮಹೋತ್ಸವ ಗೌರವಾನ್ವಿತ ಗಣ್ಯರು ಬಂದಿರುವ ಎಲ್ಲರಿಗೂ ಪುರಾತನ ಕಾಲದ ದೇವಸ್ಥಾನ ಗಂಗಮಾಂಬ ದೇವಿಯ ಆಶೀರ್ವಾದ ಸಿಗಲೆಂದು ಬಯಸುತ್ತೇನೆ. ಈ ದೇವಸ್ಥಾನದ ಮಹಿಮೆ ಸುಮಾರು 300 ವರ್ಷಗಳ ಇತಿಹಾಸ, ಪವಾಡ ಮಹಿಮೆ. ಸಿಎಂ ಶ್ರೀನಾಥ್ ಅಣ್ಣನವರು ಜಿಲ್ಲೆಯ ಒಳ್ಳೆಯ ಸಮಾಜ ಸೇವೆಗೆ ಶಕ್ತಿ ನೀಡಲೆಂದು ಪ್ರತಿ ವರ್ಷವೂ ಇದೇ ರೀತಿ ಆಹ್ವಾನ ನೀಡುತ್ತೇವೆ. ದೇವಸ್ಥಾನಕ್ಕೆ ಅವರ ಸಹಕಾರ ನೀಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
జాతరో జాతర గంగమ్మ జాతర.
జాతరో జాతర గంగమ్మ జాతర.
గంగమ్మ జాతర అది భలే గొప్ప జాతర.
గంగమ్మ జాతర అది భలే గొప్ప జాతర.
చూడ సక్కదనము సోటి వేడుకలే జరుగగా.
చూడ సక్కదనమతోటి వేడుకలే జరుగగా.
గ్రామ దేవతైనట్టి గంగమ్మ జాతర, జాతర అదిగో జాతర. జాతరో జాతర గంగమ్మ జాతర.
జాతరో జాతర గంగమ్మ జాతర.
గంగమ్మ జాతర అది భలే గొప్ప జాతర.
గంగమ్మ జాతర అది భలే గొప్ప జాతర.
అరే అరే.
ನಿಮ್ಮ ಪ್ರೀತಿ ಪ್ರೀತಿ ವಿಶ್ವಾಸಕ್ಕೆ ನಾನು ನಿರಂತರವಾಗಿ ನಾನು ಚಿರಋಣಿ ಆಗಿರ್ತೇನೆ. ಈ ಒಂದು ಕ್ಷೇತ್ರಕ್ಕೆ ನನ್ನಲ್ಲಿ ಆಹ್ವಾನಿಸಿ ನನ್ನ ಏನು ದೇವರ ಒಂದು ಆಶೀರ್ವಾದ ಪಡೆದು ಅನುವು ಮಾಡಿಕೊಟ್ಟ ಸಮಸ್ತರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ.
ಸರ್, ತಮ್ಮಲ್ಲಿ ಒಂದು ಮಾತು. ಈ ಸೋಮದಳ್ಳಿ ಗ್ರಾಮದಲ್ಲಿ ಸುಮಾರು 20,000ಕ್ಕೂ ಹೆಚ್ಚು ಈ ಒಂದು ದೇವರ ಪವಾಡ ಮಹಿಮೆ ಪ್ರತಿ ವರ್ಷವೂ ಇದೇ ರೀತಿ ಹಮ್ಮಿಕೊಂಡು ನಡೀತಾ ಇದೆಯಲ್ಲ, ಈ ದಿನ ಸಂಭ್ರಮ ಜಾತ್ರೋತ್ಸವ ಯಾವ ರೀತಿ ಅನಿಸ್ತಾ ಇದೆ?
ಈಗ ನಾನು ಕೇಳ್ಪಟ್ಟಿದ್ದೆ, ಜಾತ್ರೆ ಜನ ಬರ್ತಾರೆ ಅಂತ ಕೇಳ್ಕೊಂಡಿದ್ದೆ. ಆದ್ರೆ ಇಷ್ಟೊಂದು ಜನ ಸೇರಿದ್ದಾರೆ ನಾನು ಊಹೆ ಮಾಡಿರಲಿಲ್ಲ. ಯಾಕಂದ್ರೆ ಇದು ಸ್ವಲ್ಪ ಗ್ರಾಮದಲ್ಲಿ ನಡೀತಾ ಇದೆ. ಇದು ಜಿಲ್ಲಾ ಮಟ್ಟದ ಒಂದು ಜಾತ್ರೆ ಹೇಗೆ ನಡೀತಾ ಇದೆ, ಆ ಜಿಲ್ಲಾ ಮಟ್ಟದ ಜಾತ್ರೆಯಲ್ಲಿ ಇರ್ತಕ್ಕಂಥ ಇನ್ನೂ ಹೆಚ್ಚಿಗೆ ನಾವು ಜನ ಸೇರ್ತಾರೆ. ಈಗಾಗಲೇ ಆವಣಿ ಜಾತ್ರೆ ನಾನು ನೋಡಿದ್ದೀನಿ. ಸರಿ ಸಮಾನವಾಗಿ ಅದಕ್ಕೆ ಆ ಜಾತ್ರೆ ಮತ್ತು ಆ ಜಾತ್ರೆ ಹೆಚ್ಚು ಜನ ಇಲ್ಲಿ ಜನ ಸೇರಿದ್ದಾರೆ. ವಿಶೇಷ ಏನಂದ್ರೆ ಇಲ್ಲಿನ ಒಂದು ಮಹಿಮೆ, ದೇವರ ಒಂದು ಮಹಿಮೆ, ಮತ್ತೆ ಒಂದು ಏನು ದನಗಳ ಒಂದು ಜಾತ್ರೆ ನಡೀತದೆ, ಮತ್ತೆ ಈ ಭಾಗದ ಒಂದು ಜನರ ಒಂದು ಭಕ್ತಿ. ಹಾಗಾಗಿ ನಾನು ಕೂಡ ಈ ಒಂದು ಪ್ರೀತಿ ವಿಶ್ವಾಸ ನಾನು ಚಿರಋಣಿಯಾಗಿರ್ತೇನೆ. ಈ ಭಾಗದಲ್ಲಿ ಮುಂಚೆ ಏನು ನಮ್ಮ ಈ ಭಾಗದ ಶಾಸಕರು ಗೌರವಾನ್ವಿತ ವೆಂಕಟರಮಣ ಬಂದು ಹೋದಂತೆ ನಾನು ಕೂಡ ಬೆಳಿಗ್ಗೆ ಮಾತನಾಡಿದೆ, ನೀವು ಬರೋದಾದ್ರೆ ನಾನು ಜೊತೆಲಿ ಬರ್ತೀನಿ ಅಂತ ಹೇಳಿ. ಹಾಗಾಗಿ ನಮಗೇನೋ ಕೆಲಸ ಇತ್ತು ಬಂದು ಹೋಗ್ತೀನಿ ಅಂತ ನಾನು ಬರೋ ಸಮಯಕ್ಕೆ ಅವರು ಹೋಗಿದ್ದಾರೆ. ಹಾಗಾಗಿ ಅವರು ಕೂಡ ನಾನು ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀನಿ.
Thank you sir.
ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇಡೀ ಕೋಲಾರ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಸಮಸ್ತ, ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕು ಜನತೆಗೆ ತಾಯಿ ಗಂಗಾಂಬ ದೇವಿ ಆಶೀರ್ವಾದ ಇರಲಿ, ಒಳ್ಳೆ ಮಳೆ ಬೆಳೆ ಆಗಲಿ, ಒಳ್ಳೆ ಬೆಳೆ ಸಿಗುವಂಥದ್ದಾಗಲಿ, ಅದ್ರ ಮೂಲಕ ಜನರು ನೆಮ್ಮದಿಯಿಂದ ಬದುಕುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತೇನೆ. ಈ ಸಮಯದಲ್ಲಿ ನನ್ನನ್ನು ಈ ಗ್ರಾಮಕ್ಕೆ ಮತ್ತು ಈ ಒಂದು ಕ್ಷೇತ್ರಕ್ಕೆ ಆಹ್ವಾನಿಸಿದಂಥ ನಮ್ಮ ಮಂಜಣ್ಣವರು, ಹಾಗೆ ಆಂಜನೇಯವರು, ಬಾಬಣ್ಣವರು, ಕೃಷ್ಣಾರೆಡ್ಡಿ ಅಣ್ಣವರು, ತಿಮ್ಮರಾಯಪ್ಪನವರು, ಹಾಗೆ ನನ್ನ ಜೊತೆಯಲ್ಲಿ ಆಗಮಿಸಿದಂಥ ಲಕ್ಷ್ಮಣ ರೆಡ್ಡಿ ಅಣ್ಣವರು, ನಮ್ಮ ವಿಶೇಷ ನಮ್ಮ ಜಿಲ್ಲಾ ಕಾರ್ಯದರ್ಶಿ ಬಂಡೂರು ನಟರಾಜಣ್ಣವರು, ಹಾಗೆ ಎಲ್ಲ ಈ ಗ್ರಾಮದ ಮುಖಂಡರು ನಾನು.
ಆದರೂ ಇದನ್ನು ನೋಡಿದ್ದಾರೆ. ಪ್ರತಿ ವರ್ಷ ಕೂಡ ನಾವು ನಮ್ಮ ಈ ಸಮಿತಿಯಿಂದ ನಾವು ಅವ್ರಿಗೆ ಆಹ್ವಾನ ಕೊಡೋದು ಖಚಿತ. ಮುಂದಿನ ದಿನಗಳಲ್ಲಿ ಅಣ್ಣ, ನಿಮ್ಮಿಂದ ಈ ದೇವಾಲಯಕ್ಕೆ ಏನಾದರೂ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ದಯವಿಟ್ಟು ಸಹಕರಿಸಿ. ತಾಯಿಯ ಆ ಶಕ್ತಿ ನಿಮ್ಗೆ ಕೊಡಲಿ ಅಂತ ನಾವು ಪ್ರಾರ್ಥಿಸ್ತೇವೆ. ಆ ಶಕ್ತಿ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದು ಮಾಡ್ತಾರೆ. ರಾಜಕೀಯವಾಗಿ ಕೂಡ ನೀವು ಬಹುಶಃ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೇವೆ.
ಸರ್, ಮಾತಾಡಿ ಸರ್. ಸರ್, ಮಾತಾಡಿ.
ನಮಸ್ಕಾರ. ಶ್ರೀನಿವಾಸಪುರ ತಾಲೂಕು ಕೋಳಗುರ್ಕಿ ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧ, ಅತಿ ಪುರಾತನವಾದಂತಹ ಒಂದು ದೇವಸ್ಥಾನ, ಗಂಗಮ್ಮ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ಅದ್ಧೂರಿಯಾದಂತಹ ಒಂದು ಜಾತ್ರೆ ನಡೀತಾ ಇದೆ. ತಾಲೂಕಿನಾದ್ಯಂತ ಮತ್ತೆ ನೆರೆ ಜಿಲ್ಲೆಗಳಿಂದ ಕೂಡ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಪುರಾಣ ಪ್ರಸಿದ್ಧ ದೇವರಾದ್ರಿಂದ ವಿಶೇಷವಾದಂತಹ ಒಂದು ಶಕ್ತಿ ದೇವತೆ. ಇಲ್ಲಿ ಪೂಜಾ ಕೈಂಕರ್ಯಗಳು ನಿರಂತರವಾಗಿ ನಡೀತಾ ಇದೆ. ಈ ಜಾತ್ರೆ ದಿವಸ, ಇವತ್ತು ದಿವಸ ಏನು ತೇರು ಮತ್ತೆ ಹಲವಾರು ವಿಶೇಷಗಳಿದೆ. ಈ ಸಂದರ್ಭದಲ್ಲಿ ಕೋಲಾರದಿಂದ ನಾನು ಕೂಡ ಇಲ್ಲಿ ಆಗಮಿಸಿ ಏನು ಒಂದು ದೇವರ ಕೃಪೆ ಪಾತ್ರನಾದೆ. ಈ ಸಂದರ್ಭದಲ್ಲಿ
ಸರ್, ಮಾತಾಡಿ ಸರ್.
ಕೊಳಗುರ್ಕಿ ಶ್ರೀ ಗಂಗಮಾಂಬ ದೇವಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯರಿಗೂ ಈ ಗಂಗಮಾಂಬ ದೇವಾಲಯ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಶ್ರೀಯುತ ಶ್ರೀನಾಥನವರು ಚಿರಪರಿಚಿತರು. ಅವರು ಒಬ್ಬ ರಾಜಕಾರಣಿಯಾಗಿದೆ, ರೈತ ಸ್ನೇಹಿ ನಾಯಕರಾಗಿದ್ದಾರೆ. ಕೋಲಾರ ಜಿಲ್ಲೆಯ ಎಲ್ಲ ರೈತಾಪಿ ವರ್ಗದವರಿಗೂ ಅವರು ಮನೆ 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 ಮಾತಾಗಿದ್ದಾರೆ. ಹಾಗಾಗಿ 300 ವರ್ಷಗಳ ಇತಿಹಾಸ ಇರುವ ಈ ದೇವಾಲಯವನ್ನ ಸುಮಾರು 151 ವರ್ಷಗಳ ಹಿಂದೆ ನಮ್ಮ ಪೂರ್ವಿಕರು ನಡೆಸೋದಕ್ಕೆ ಮುಜರಾಯಿ ಕಮಿಟಿಗೆ ಬಿಟ್ಟುಕೊಟ್ಟಿರ್ತಾರೆ. ಅಂದಿನಿಂದ ಈ ದೇವಾಲಯದ ಕೈಂಕರ್ಯಗಳನ್ನ, ಕಾರ್ಯಕ್ರಮಗಳನ್ನ ನಮ್ಮ ವಂಶಸ್ಥರಾದಂಥ ನಾವು ಮೂರು ನಡೆಸ್ಕೊಂತ ಬರ್ತಾ ಇದ್ದೇವೆ. ಆದರೆ ಇಲ್ಲಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಬಹಳ ಇದೆ. ನಾವು ಅಣ್ಣ ಅವ್ರನ್ನ ಒಬ್ಬ ರಾಜಕಾರಣಿ ಅಂತನೋ ಅಥವಾ ರಾಜಕೀಯ ಉದ್ದೇಶಕ್ಕಾಗೋ ಇಲ್ಲಿ ಬಂದು ಆಹ್ವಾನ ಕೊಡಲಿಲ್ಲ. ಅವರು ವೈಯಕ್ತಿಕವಾಗಿ ಏನಾದರೂ ಸೇವೆ ಸಲ್ಲಿಸುವಂಥ ಶಕ್ತಿ ಭಗವಂತ ಅವರಿಗೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ದೇವಾಲಯಕ್ಕೆ ಅವರ ರಾಜಕಾರಣಿಯಾಗಿ ಅವರ ಆಶೀರ್ವಾದ ಸಿಗೋದು ಖಂಡಿತ ಖಚಿತವಾಗೂ ಸಿಗ್ತದೆ. ಮುಂದೆ ದೇವಿಯ ಆಶೀರ್ವಾದದಿಂದ ಆ ಸಿಕ್ಕಿದಾಗ ರಾಜಕಾರಣಿಯಾಗಿಯೂ ನಮಗೆ ಮಾಡಬೇಕು ಅಂತ ಆಶಿಸ್ತೇವೆ. ಇಲ್ಲಾಂದ್ರೆ ಒಬ್ಬ ಜಿಲ್ಲೆಯ ಪ್ರಮುಖ ಉದ್ಯಮಿಯಾಗಿ ಜಿಲ್ಲೆಯಲ್ಲೆಲ್ಲ, ಕೋಲಾರ ಜಿಲ್ಲೆಯಲ್ಲಿ ಟೊಮೆಟೊ ಮಾರ್ಕೆಟ್ ಇವತ್ತು ದೇಶದಲ್ಲಿ ಅತಿ ದೊಡ್ಡ ಮಾರ್ಕೆಟು. ಅದರಲ್ಲಿ ಒಬ್ಬ ದೊಡ್ಡ ಪಾಲನ್ನು ಪಡೆದಿರ್ತಕ್ಕಂಥವರು ನಮ್ಮ ಶ್ರೀಯುತ ಶ್ರೀನಾಥಣ್ಣವರು. ಅವರು ಮುಂದಿನ ದಿನಗಳಲ್ಲಿ ಈ ದೇವಾಲಯಕ್ಕೆ ಹೆಚ್ಚಿನ ನಿರೀಕ್ಷೆಯನ್ನು ಅವರ ಕಡೆಯಿಂದ ನಾವು ಇಟ್ಕೊಂಡಿದ್ದೀವಿ. ನಮ್ಮ ಏನಾದರೂ ದೇವಾಲಯಕ್ಕೆ ಉತ್ತಮ ಅಭಿವೃದ್ಧಿಯನ್ನು ಒದಗಿಸಿಕೊಡುವಂಥ ಶಕ್ತಿ, ಮನಸ್ಸನ್ನು ಆ ತಾಯಿ ಅವರಿಗೆ ಕೊಡಲಿ ಅಂತ ಹೇಳ್ತಾ, ಈ ದೇವಾಲಯಕ್ಕೆ ನಾವು ಕರೆದಿದ್ದಕ್ಕೆ, ನಾವು ಮೊದಲ ಬಾರಿಗೆ ಭೇಟಿ ಮಾಡಿ ಕರೆದಿದ್ದು, ತುಂಬ ಆತ್ಮೀಯವಾಗಿ ನಮ್ಮನ್ನು ನಡೆಸ್ಕೊಂಡ್ರು. ಅವರ ಮನೆಯಲ್ಲಿ ಹೇಳಿದಂತೆ ಬಂದು ಈ ಜಾತ್ರೆಯಲ್ಲಿ, ಇವತ್ತು ಜಾತ್ರೆಯನ್ನು ನೋಡಿದ್ದಾರೆ. ಬಹುಶಃ ಅವರು ಜನ ಜಾಸ್ತಿ ಅಂತ ಈಗ ಹೇಳ್ತಾ ಇದ್ದಾರೆ. ಮಧ್ಯಾಹ್ನ ಒಂದು 2 ಗಂಟೆಗೆ ಬಂದಿದ್ರೆ ಆಗಿನ ಜನ ನೋಡಿದ್ರೆ ಇನ್ನೊಂದು ರೀತಿಯ.
హా, ఊరువాడ కదలి వచ్చి పూజలనే జరుపగా.
ఊరువాడ కదలి వచ్చి పూజలనే జరుపగా.
చిన్న పెద్దలంతా గూడి సిందులేసి ఆడగా.
చిన్న పెద్దలంతా గూడి సిందులేసి ఆడగా.
లక్షలాది భక్తులంతా గంగమ్మను వేడగా.
లక్షలాది భక్తులంతా గంగమ్మను వేడగా.
ఆదిశక్తి అమ్మవారు దీవెనలే ఇవ్వగా. జాతర, అరరే జాతర, జాతర, జాతర గంగమ్మ జాతర.
జాతరో జాతర గంగమ్మ జాతర.
హా, గంగమ్మ జాతర అది భలే గొప్ప జాతర.
గంగమ్మ జాతర అది భలే గొప్ప జాతర.
హా దన దన దప్పులతోని దండోరా మోగగా,
దన దన దప్పులతోని దండోరా మోగగా,
ఆడపడుచులంత వచ్చి అమ్మను కొనియాడగా,
ఆడపడుచులంత వచ్చి అమ్మను కొనియాడగా,
పసుపు కుంకుమలు పెట్టి పూజలెన్నో చేయగా,
పసుపు కుంకుమలు పెట్టి పూజలెన్నో చేయగా,
పూజల్లో గంగమ్మ పులకించి పోయగా. జాతర జాతర జాతరో జాతర గంగమ్మ జాతర,
జాతరో జాతర గంగమ్మ జాతర,
గంగమ్మ జాతర అది భలే గొప్ప జాతర,
గంగమ్మ జాతర అది భలే గొప్ప జాతర.
హా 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 తీరు తీరు వంటలండి బోనాలే తీయగా,
తీరు తీరు వంటలండి బోనాలే తీయగా,
తీరొక్క పువ్వులతో మాలలల్లి వేయగా,
తీరొక్క పువ్వులతో మాలలల్లి వేయగా,
నిండు ముత్తైదువకు గాజులెన్నో వేయగా,
నిండు ముత్తైదువకు గాజులెన్నో వేయగా,
చల్లనైన గంగమ్మను శరణంటూ మొక్కగా. జాతర అదిగో జాతర, జాతర జాతర గంగమ్మ జాతర,
జాతరో జాతర గంగమ్మ జాతర,
గంగమ్మ జాతర అది భలే గొప్ప జాతర.
గంగమ్మ జాతర అది భలే గొప్ప జాతర.
అరే అరే హా గంగమ్మ జాతరంట కన్నులకు ఇంపుగా,
గంగమ్మ జాతరంట కన్నులకు ఇంపుగా,
భక్తులకు ఎనలేని సంతోషం కలిగగా,
భక్తులకు ఎనలేని సంతోషం కలిగగా,
అందాల గంగమ్మకు హారతులే ఇవ్వగా,
అందాల గంగమ్మకు హారతులే ఇవ్వగా,
పిల్లగెల్లలందరినీ సల్లంగుంచేనుగా. జాతర హర జాతర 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 గంగమ్మ జాతర,
జాతరో జాతర గంగమ్మ జాతర,
గంగమ్మ జాతర అది భలే గొప్ప జాతర.
గంగమ్మ జాతర అది భలే గొప్ప జాతర.
చూడసక్కదనమసోంటి వేడుకలే జరుగగా,
చూడ సక్కదనమసోంటి వేడుకలే జరుగగా,
గ్రామదేవతైనట్టి గంగమ్మ జాతర. జాతర అదిగో జాతర, జాతర జాతర గంగమ్మ జాతర,
జాతరో జాతర గంగమ్మ జాతర,
హా హా గంగమ్మ జాతర అది భలే గొప్ప జాతర.
గంగమ్మ జాతర అది భలే గొప్ప జాతర.
జాతరో జాతర గంగమ్మ జాతర,
జాతరో జాతర గంగమ్మ జాతర,
అరే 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 గంగమ్మ జాతర అది భలే గొప్ప జాతర.
గంగమ్మ జాతర అది భలే గొప్ప జాతర.
చల్లనైన మా సక్కని గంగమ్మ, సర్వము నీవని నమ్మితిమమ్మ, మరువక నీదు పూజలు చేసి పసుపు కుంకుమలు పెట్టెదము తల్లి.
సల్లనైన మా సక్కని గంగమ్మ, సర్వము నీవని నమ్మితిమమ్మ, మరువక నీదు పూజలు చేసి పసుపు కుంకుమలు పెట్టెదము తల్లి.
అమ్మల గన్నా అమ్మవు నీవే, ఆది పరాశక్తివి నీవమ్మా.
అమ్మలగన్నా అమ్మవు నీవే, ఆది పరాశక్తివి నీవమ్మ.
దయగల్లా మా తల్లివి నీవని దండాలు నీకు పెట్టితిమమ్మా.
దయగల్లా మా తల్లివి నీవని దండాలు నీకు పెట్టితిమమ్మ.
అందరినీ కాపాడే తందుకు గ్రామ దేవతగా వెలిసావు గంగమ్మ.
సల్లనైన మా సక్కని గంగమ్మ, సర్వము నీవని నమ్మితిమమ్మ, మరువక నీదు పూజలు చేసి పసుపు కుంకుమలు పెట్టెదము తల్లి.